ವಾವ್, ನನ್ನ ಫೋನ್ ಹಿಡ್ಕೊಂಡು ಎಷ್ಟು ದಿನ ಆಗಿತ್ತು. ಸದ್ಯ ನಮ್ಮಮ್ಮ ಎತ್ ಮಡಗದೆ ಇಲ್ಲಿ ಎಸ್ಕಿಸ್ಬಿಟ್ಟಳು ಅನ್ಕೊಂಡೆ. ನಾನು ತಗೊಂಡಿರೋ ಫೋಟೋ ಎಲ್ಲ ಅವೇ, ವಿಡಿಯೋ ಎಲ್ಲ ಅವೇ. ಸದ್ಯ ಫೋನ್ ಸಿಕ್ತು. ಹ್ಞೂ, ಚೆನ್ನಾಗಿ ಕಾಣ್ತಿದ್ದೀನಿ. ಒಂದು ರೀಲ್ಸ್ ಮಾಡೋಣ. ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ, ನೀ ಮೊದಲ ಕೊನೆಯ ಆಸೆ, ನನ್ನ ಎದೆಗೆ ಇಳಿಸೋ ಭಾಷೆ, ಅನುರಾಗದಲ್ಲಿ ಕೊನೆ ಬೀದಿಯಲಿ ನನಗೂ ನಿನಗೂ ಮನೆ ಮಾಡಿರುವೆ, ಒಳಗೆ ಬರಲು ತಡೆಯೆನ್ನಕ್ಕೆ ಕಿಟಕೀಲೇ ನಾದೆ. <laughs> ಚೆನ್ನಾಗಿ ಬಂದದೆ. ವಾಟ್ಸಪ್ ಸ್ಟೇಟಸ್ ಹಾಕ್ತೀನಿ. ಅರುಣ್ ನಂಬರ್ ಬ್ಲಾಕ್ ಮಾಡಿಬಿಡ್ಬೇಕು, ಅವ್ನಿಗೆ ಹೋಗ್ಬಾರ್ದಿದೆಲ್ಲ. ಅವ್ನ ನಂಬರ್ನೇ ಡಿಲೀಟ್ ಮಾಡ್ಬಿಡ್ತೀನಿ. ನೇ ಬಂಗಾರಿ, ಅದೇನ್ ನಾರಿ ಫೋನ್ ನೋಡಿ ಒತ್ತಾರೆ ಆರು ಗಂಟೆಗೆ ಇಟ್ಕೊಂಡೋಳು ಫೋನ. ಫೋನ್ ನಿನ್ನ ಕಚ್ಕೊಂಡಿದ್ದೋ ನೀನೇ ಫೋನ್ ಕಚ್ಕೊಂಡಿದ್ಯೋ ಗೊತ್ತಾಯ್ತಲ್ಲ. ಅದೇನ್ ಬಂದದ್ ಫೋನಲ್ಲಿ? ಅದ್ಯಾಕೆ ಎಷ್ಟೊತ್ತಲ್ಲ ಫೋನ್ ಇಟ್ಕೊಂಡೇ ಇದ್ದಿ? ಅಮ್ಮ ಸುಮ್ನಿರು, ರೀಲ್ಸ್ ಮಾಡ್ತಿದ್ದಕ್ಕಂತೆ. ರೀಲ್ಸ್ ಮಾಡ್ತಾ ಕೂತ್ಕೋ, ಓದಾಗಿದಾಗ ಹೋಗ್ಬೇಡ. ನಾನೇನು ಒಯ್ಕಿಲ್ಲ ಅನ್ನ, ನೀನೇ ತಾನೇ ಸೇರ್ಸು ಅಂದ್ರೆ ಸುಮ್ನಿದ್ದಿ. ಹಿಂಗೆ ಬಿಟ್ರೆ ಐಕಿಲ್ಲ ನಿನ್ನ. ನಡಿ ಸೇರ್ಸ್ಕೊಟ್ಟನೋದೆಲ್ಲಿ ಊರಲ್ಲೇ ಸೇರ್ಕೋ. ಊರಲ್ಲಿ ಬೇಡ ಬಿಡು, ಸೇರ್ಸ್ಕೊಳಕಿಲ್ಲ ಅವರು. ಅಲ್ಲಿ ಮೂರು ತಿಂಗಳು ಇಲ್ಲಾರು ತಿಂಗಳು ಯಾರು ಸೇರ್ಸ್ಕೊಂಡರು? ಆಯ್ತು ಬಿಡು, ಮೈಸೂರಿಗೆ ಸೇರಿಸ್ತೀನಿ, ಎಲ್ಲ ಓದ್ಕೊ ಇರು. ಇನ್ನೇನು ಗಂಡನ ಮನೆಗೆ ಒಯ್ಕಿಲ್ಲ ಅಂತಿದ್ದಿ. ನೋಡಲ್ ತಿರ್ಗಾ ಅದನ್ನೇ ಅನ್ನೋದ. ನನಗೆ ಮದ್ವೆ ಆಗಿಲ್ಲ ಅಂತಾನೆ ಅನ್ಕೋ. ಓಹೋ, ಮತ್ತೆ ಅವ್ನು ಕೊಟ್ಟಿರೋ ಫೋನ್ ಯಾಕೆ ಮಡಿಕೊಂಡಿದ್ದಿ? ಆ ಇಷ್ಟು ಕಾಸ್ಟ್ಲಿ ಫೋನ್, ಇಷ್ಟು ಚೆನ್ನಾಗಿರೋ ಫೋನ, ಇನ್ನೇನು ಎಸ್ ಬಿಡಣ ನೀನ್ ತಕೊಟ್ಟಿ ಅಂತ ಫೋನ. ಅವ್ನು ಮಾತ್ರ ಬೇಡ, ಅವ್ನು ತಗೊಟ್ಟಿರೋ ಫೋನ್ ಬೇಕಾ? ಅಯ್ಯ ಹೋಗೋ, ಅವ್ನಿಗೇನು ಗೊತ್ತಾ ನಾನು ಫೋನ್ ಮಾಡಿಕೊಂಡಿರೋದು. ನಂಬರ್ ಎಲ್ಲ ಡಿಲೀಟ್ ಮಾಡಿ ಕತೆ ಬ್ಲಾಕ್ ಮಾಡ್ಬಿಟ್ಟು. ಅದೇನೇನು ಮಾಡಿಯೋ. ಸರಿ ನಡಿಕ್ ಹೋಗೋದು ನಡಿ, ಅದ್ರ ಸ್ಕೂಲ್ಗೆ ಸೇರಿಸ್ಕೊಟ್ಟನು. ಹಾಸ್ಟೆಲ್ ಇದ್ಕೊ ಓದುವೆ. ಅಲ್ಲೂ ನೆಟ್ಗೆ ಓದಿಯೋ, ಚೆಂಗ್ ಚೆಂಗ್ಲಂಗೆ ಆಡಿಯೋ. ಹ್ಞೂ ಇಲ್ಲ ಕಣಪ್ಪ, ನಾನು ಯಾವ ಹುಡುಗರ ಜೊತೆನೇ ಮಾತಾಡಕ್ಕಿಲ್ಲ, ಓದ್ಕೊಂಡು ಆರಾಮಾಗಿರ್ತೀನಿ. ಎಸ್ ಎಲ್ ಸಿ ಪಾಸ್ ಮಾಡ್ಬಿಟ್ಟು ಕಾಲೇಜ್ಗೆ ಹೋಗ್ಬೇಕು ಅಂತ ಆಸೆ ನನಗೂ. ಅದು ಏನು ಮಾಡಿಯೋ ಏನೋ. ಫೋನ್ ಹೊಸಿ ದೂರಕ್ಕೆ ಮಡ್ಗು, ಫೋನ್ ಇದ್ರೆ ಎಲ್ಲರೂ ಹಾಳಾಯ್ತಾರೆ. ನೀನೇನು ಓದ್ದಬಕ್ಕೆ ಎಷ್ಟೊತ್ತಲ್ಲ ಫೋನ್ ಕೈಲೇ ಇಟ್ಕೊಂಡು? ಏ ಇಲ್ಲ, ಸುಮಾರು ದಿನ ಆಗಿತ್ತಲ್ಲ ಫೋನ್ ಇಟ್ಕೊಂಡು. ನಂತ ಫೋನ್ ಐತಿತ್ತಿಲ್ಲ, ಇನ್ನು ಅವಂದ ಅವ್ನ್ ತಕೋಗನು. ಅದಕ್ಕೆ ಎಷ್ಟು ಚೆನ್ನಾಗದೆ ಫೋನು ನೋಡು, ಹಂಗೋ ಜೋಪಾನಾಗಿ ಮಡಗಿದ್ಯಲ್ಲ. ನಾನು ನಿಂತ ಫೋನ್ ಕಿತ್ಕೊಂಡಾಗ ಎಸ್ ಬಿಡಕ್ ಮಾಡಿದ್ದೆ, ಆಮೇಲೆ ಯಾಕೆ ಬೇಕು ಇದು ಮಾರಿದ್ರೆ ದುಡ್ಡಾರು ಬರ್ತದೆ ಅಂತ ಹಂಗೂ ಮಾರಕ್ ನೋಡಿದೆ. ನೀನು ಫೋನ್ ಗಿನ್ ಮಾಡಿ ಏನೋ ಅಂದ್ಬಿಟ್ಟು ಸುಮ್ಮ ಮಡಗ್ದೆ. ಹ್ಞೂ ಮಾರ್ಬಿಡು, ಇದ್ರ ಬೆಲೆ ಎಷ್ಟು ಗೊತ್ತಾ? ಮೂವತ್ತೈದು ಸಾವಿರ. ಆ ಮೂವತ್ತೈದು ಸಾವಿರ? ಬರೀ ಇಷ್ಟು ಆಗಲತ್ಕೆ ಮೂವತ್ತೈದು ಸಾವಿರವಾ? ಅಯ್ಯೋ, ಅಷ್ಟು ದೊಡ್ಡ ಟಿವಿನೇ ಬತ್ತಿತ್ತು ಅಂತಾನೆಮ್ಮ. ಟಿವಿ ಏನಾಯ್ತು? ಮಾರ್ಬಿಟ್ಟು. ಯಾಕೆ ಯಾಕೆ ಮಾರಿದ್ರಿ? ಅಯ್ಯೋ, ದುಡ್ಡು ಇದ್ದಿಲ್ವ ಅದಕ್ಕೆ ಮಾರ್ದಕ್ ಅನ್ಬಿಡು. ಅಯ್ಯ ಯಾಕೆ ಮಡಗ್ಬೇಕು ತಾನೇ, ಟಿವಿ ನೋಡಕ್ ಬೇಡವಾ? ಅಯ್ಯೋ ಬಿಡು. ಈಗ ಎದ್ದು ಮಕ ತೊಳ್ಕೊ ಊಟ ಮಾಡಕ್ಕಿಲ್ವಾ? ಚಿಕನ್ ತಕ ಬಂದಲ್ಲ ಅಪ್ಪಂಗ್ ತತ್ತ. ಹ್ಞೂ ತಂದು ಮಡ್ಗವನೆ. ಅದಾದ್ಮೇಲೆ ಮಧ್ಯಾಹ್ನಕ್ಕೆ ಸಾರು ಮಾಡ್ತೀನಿ, ಈಗ ಬಾ. ಹತ್ರ ಸಾರ್ಗೆ ಅಕ್ಕಿ ಹಾಕಿನ ಅನ್ನ ಉಣ್ಕೊ. ಬೇಡ ಅಮ್ಮ, ಚಿಕನ್ ಸಾರು ಮಾಡಬೇಡ, ಬಿರಿಯಾನಿ ಮಾಡಮ್ಮ. ಬಿರಿಯಾನಿಯಾ? ಅಯ್ಯ ನಂಗೆ ಮಾಡಕ್ ಬಂದದ? ಏ ಮಾಡು. ಓ ಬೇಡಕನ್ ಸುಮ್ಮನಿರ್ ಬಂಗಾರಿ, ಅದೇನು ಚೆನ್ನಾಗಿಲ್ಲ, ಮಾಡಕ್ ಬರೀಕಿಲ್ಲ ಏನಿಲ್ಲ. ಅಚ್ಕಟ್ಟಾಗಿ ಸಾರು ಮಾಡಿ ಮುದ್ದೆ ಮಾಡ್ತೀನಿ. ಏ ಬೇಡ, ಯಾವಾಗಲೂ ಸಾರನೆ ತಾನೇ ಮಾಡೋದು. ಬಿರಿಯಾನಿ ಕಬಾಬು ಮಾಡಮ್ಮ, ಸಖತ್ತಾಗಿರ್ತದೆ. ಹೋಟ್ಲೆಲ್ಲ ತಿಂದಿ ನಾನು, ಎಷ್ಟು ಚೆನ್ನಾಗಿರ್ತದೆ ಗೊತ್ತಾ? ಹೋಟೆಲೆಲ್ಲ ಚೆನ್ನಾಗಿರ್ತದೆ, ಹೋಟ್ಲಲ್ಲಿ ಮಾಡಂಗೆ ಮಾಡೋಕ್ಕಾಗದ? ಅದು ಅಲ್ಲದೆ ಹೆಂಗೆ ಮಾಡ್ಬೇಕಂತ ನಂಗೆ ಗೊತ್ತಿಲ್ಲ. ಸಾರು ಮಾಡ್ತೀನಿ ಸುಮ್ಮನಿರು. ಏ ಬೇಡ ಬೇಡ, ಸಾರು ಬೇಡ ನನಗೆ. ಸುಮಾರು ದಿನನೇ ಆಯಿತು ಅಚ್ಕಟ್ಟಾಗಿ ಊಟ ಉಂಡಿ. ಅವನು ಮನೇಲಿ ಸಾಮಾನು ತಂದು ಕೊಡಕ್ಕಿಲ್ಲ, ಹೋಟ್ಲಲ್ಲಿ ತಿನ್ನಕ್ ಬಿಡಕ್ಕಿಲ್ಲ, ಹೆಂಗಿರೋದ ಅಂತವು.
ನಿನ್ಗಿರಕ್ಕಾಗದ ಬಿಡು, ಯಾರ್ತೋ ಇರಕ್ಕಾಗಿಲ್ಲ. ನಿನಗೆ ಮದ್ವೆನೇ ಮಾಡ್ಬಾರ್ದಕ್ಕಂತೆ. ಬೇಡ ಬೇಡ, ನಂಗೆ ಮದ್ವೆನೇ ಬೇಡ, ಒಳ್ಳೆ ಕೆಲಸ, ಆರಾಮಾಗಿರ್ತೀನಿ. ನಾಳೆಗೆ ಹೋಗದ ಮೈಸೂರಿಗೆ, ನೋಡಕ್ಕಾಯ್ತದ ಬಿಡು. ನನಗೂ ಎಲ್ಲಿ ಏನು ಎಲ್ಲಿ ಸೇರಿಸ್ಬೇಕು ಅಂತನೂ ಗೊತ್ತಿಲ್ಲ. ಈ ಸಾವಿತ್ರಕ್ಕನ ಮಗಳು ಓದ್ತಾಳೆಲ್ಲ ಮೈಸೂರಲ್ಲಿ, ಕೇಳ್ತೀನಿ ಹೋಗಿ. ಅವಳು ಹಾಸ್ಟೆಲಲ್ಲಿ ಅಲ್ವಾ ಇರೋದು, ಹಬ್ಬ ಹುಣ್ಮೆಗೆ ಬರ್ತಾಳೆ, ಕೇಳ್ತೀನಿ ಇರೋ, ಸೇರ್ಕೊಳ್ಳವೆ ನೀನುವೆ. ಸರಿ ಆಯ್ತು ಕೇಳು, ನಾಳೆಗೆ ಹೋಗದ. ಹ್ಞೂ ಸರಿ ಹೋಗಮ್ಮ, ಬಿರಿಯಾನಿ ಮಾಡು. ಏನೂ ಗೊತ್ತಿಲ್ಲ, ನೀನೇ ಮಾಡೋಗು. ಏ ತಡಿ, ಫೋನಲ್ಲಿ ನೋಡ್ಕೊತೀನಿ. ಅಲ್ಲಿ ತೋರ್ಸಾರಾ? ಹ್ಞೂ ಬಾ ನೋಡ್ಕೊ ಇಲ್ಲಿ ಬಿರಿಯಾನಿ ಹೆಂಗೆ ಮಾಡೋದು ಅಂತ. ಬಮ್ಮ ತೋರಿಸ್ತೀನಿ ನೋಡ್ಕೊ ಮಾಡ್ದ. ಬಿರಿಯಾನಿ ಕಬಾಬ್ ತಿನ್ನಂಗಾಗದ್ ನನಗೆ. ಸರಿ ತೋರ್ಸವ ಆಯ್ತು, ಏನು ಮಾಡಿ ಮಾಡ್ತೀನಿ ತಡಿ. ಹ್ಞೂ ನೋಡಿಲಿ ಏನೇನು ಸಾಮಾನು ಬೇಕು ಅಂತ ನೋಡ್ಕೊ. ಎಣ್ಣೆ, ತುಪ್ಪ, ಈರುಳ್ಳಿ, ಹಸಿಮೆಣ್ಸಿಕಾಯಿ, ಸಾಂಬಾರು ಸೊಪ್ಪು, ಪುದೀನ ಸೊಪ್ಪು, ಮೆಂತ್ಯ ಸೊಪ್ಪು. ಓಹೋ, ಆಮೇಲೆ ಆಮೇಲೆ ಚಕ್ಕೆ, ಲವಂಗ, ಏಲಕ್ಕಿ, ಚಿಕನು ಅಂತಾನೆ. ಯಾವ ಚಿಕನು ಅದಕ್ಕೆ? ಅದಕ್ಕೆ ಮಾಮೂಲಿ ಚೆನ್ನಾಗಿ ಬೈತದಲ್ಲ ಬಾಯ್ಲರ್ ಕೋಳಿ, ಅದಾಗಬೇಕು ಬಿರಿಯಾನಿಗೆ. ಅಪ್ಪ ಯಾವ ಕೋಳಿ ತಂದಿದ್ದದು? ಹ್ಞೂ ಅದನ್ನೇ ನಾನು ಮೊಟ್ಟೆ ಕೋಳಿ ತಗೊಬಂದಿದ್ದೆ ಸಾರಿಗೆ ಅಂದ್ಬಿಟ್ಟು, ನಿಮ್ಮಪ್ಪ ಇಲ್ಲ ಅಂದ್ಬಿಟ್ಟು ಬಾಯ್ಲರ್ ಕೋಳಿನೇ ತಂದವನೆ. ಒಳ್ಳೇದಾಯ್ತು ಬಿಡು, ಅದೇ ಬೇಕು ಬಿರಿಯಾನಿ ಕಬಾಬ್ಗೆ. ಆಮೇಲೆ ಬಿರಿಯಾನಿ ಪೌಡ್ರು, ಮೊಸರು, ನಿಂಬೆಹಣ್ಣು, ಟೊಮೊಟೊ, ಅಚ್ಕಾರದ ಪುಡಿ, ಧನಿಯಾ ಪುಡಿ, ಮಾಮೂಲಿ ಉಪ್ಪು, ಅಕ್ಕಿ, ಇಷ್ಟು ಸಾಮಾನು ಬೇಕು ನೋಡು. ಏಯ್ ಬಂಗಾರಿ, ಹುಸಿ ಸಾಮಾನು ಬೇಕಾ? ಇದಕ್ಕೆಲ್ಲ ಹುಸಿ ದುಡ್ಡಾದದ, ಬೇಡ ಬೇಡ. ಆಮೇಲೆ ಅಕ್ಕಿ ಸಣ್ಣ ಅಕ್ಕಿ ಆಗಬೇಕು, ಮನೇಲಿರೋದು ಮಾಮೂಲಿ ಸೊಸೈಟಿ ಅಕ್ಕಿ, ಅದರಲ್ಲೇ ಮಾಡತ್ತಾಗಿನ ಏನು ಮಾಡಿ. ಚೆನ್ನಾಗದ ಬಿರಿಯಾನಿ ಅಂದರೆ ಎಲ್ಲ ಅದಮ್ಮಿದೆ ಇರಬೇಕು. ಸುಮ್ಮನೆ ನಾನು ಮಾಡ್ತೀನಿ ಅಂತ ಮಾಡೋಕ್ಕಾಗದ? ಸುಮ್ಮನಿರು ಬೇಡ, ಇನ್ನೊಂದಿನ ಯಾವಾಗಾರು ಮಾಡ್ಕೊಳಕಾಯ್ತದೆ. ಏ ಮಾಡಮ್ಮ ಇದಕ್ಕಮ್ಮ, ಏನು ಮಾಮೂಲಿ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ಹಸಿ ಶುಂಠಿ ಇವೆಲ್ಲ ಮಾಮೂಲಿ ಮನೇಲಾವೆ. ಸಾಂಬಾರು ಸೊಪ್ಪು ತಂದಿದ್ದಿ, ಇನ್ನು ಪುದೀನ ಸೊಪ್ಪು, ಪುದೀನ ಸೊಪ್ಪಿಗೇನು ಬಿಡು, ಇಲ್ಲೇ ನಾಗಕವ್ರ ಮನೆ ತದೆ ಕಿತ್ಕೊಬತ್ತೀನಿ. ಹ್ಞೂ ಮೆಂತೆ ಸೊಪ್ಪು ಅದು ತರಬೇಕು, ತಕಬ ಅದನ್ನವೇ. ಬಿರಿಯಾನಿ ಪೌಡ್ರು, ಆಮೇಲೆ ಇನ್ನೇನು ಧನಿಯಾ ಪುಡಿ, ಅಚ್ಕಾರದ ಪುಡಿ, ಮೊಸರು, ಇಷ್ಟು ಅಂಗಡಿಲಿ ತಕಬ. ಇಷ್ಟು ಸಾಮಾನ್ಗೆ ಎಷ್ಟಾಗ್ಬಿಟ್ಟದು? ಮಾಮೂಸಿ ಕಬಾಬ್ ಮಾಡ್ಕೊಳ್ಳೋದ, ಕಬಾಬ್ ಪುಡಿ, ಆಮೇಲೆ ಮೊಟ್ಟೆ, ಇವೆರಡು ತಕಬ ಸಾಕು. ನನಗೆ ಗೊತ್ತು ಕಬಾಬ್ ಮಾಡೋದು, ನಾನೇ ಮಾಡ್ತೀನಿ ಬೇಕಾರೆ. ಇಲ್ಲ ಅದನ್ನು ಫೋನಲ್ಲಿ ನೋಡ್ಕೋಬೋದು. ಬೇಡ ಬೇಡ, ನೀನೇ ಮಾಡು, ಫೋನಲ್ಲಿ ನೋಡಿದ್ರೆ ಅಷ್ಟೊಂದು ಸಾಮಾನು ಕೇಳ್ತಾರೆ. ಸರಿ ಆಯಿತು, ಇಷ್ಟು ತಕಬ ಹೋಗು, ತಂದ್ಬಿಟ್ಟು ಮಾಡು. ಇದೇನು ಎಷ್ಟು ಸತಿ ಬೇಕಾದ್ರೂ ಹಾಕ ನೋಡ್ಬೋದು, ಇಲ್ಲಿ ತೋರಿಸ್ತೀನಿ ಹಂಗೆ ಮಾಡು. ಹ್ಞೂ ಸರಿ ಆಯಿತು ಬಿಡು, ತಕೊಬತ್ತೀನಿ. ಕಾಸಿದ್ರೆ ತಕೊಬಂದು ಎರಡು ಕೆ ಜಿ ಸಣ್ಣಕ್ಕಿನವೇ. ಅಣೇ ಸುಮ್ ಕೂತ್ಕೊ ಬಂಗಾರಿ ನೀನು, ಓ ಆಡುವೆ ನೀನು. ಎಲ್ಲಕ್ಕೂ ಕಾಸು ಹೊಸಿಬೇಕಾ? ಒಂದು ಎರಡು ಕೆ ಜಿ ತಕೊಬಮ್ಮ. ಎರಡು ಕೆ ಜಿ ಅರವತ್ತು ರೂಪಾಯಿ, ಒಂದು ಕೆ ಜಿ ನೂರಿಪ್ಪತ್ತು ರೂಪಾಯಿ ಬೇಕು ಎರಡು ಕೆ ಜಿಗೆ. ಆದ್ರೆ ಏನು ತರೋದಮ್ಮ? ಇದು ಯಾಕೆ ಹಿಂಗಡಿ? ಹ್ಞೂ ನಿನ್ಗೇನು ಗೊತ್ತು, ನಾನು ಕಷ್ಟಪಟ್ಟು ಕೆಲ್ಸಕ್ಕೆ ಹೋಯ್ತಂತನವ. ಹೋಗಾಯ್ತು, ಕುಯ್ಬೇಡ ಈಗ. ಸರಿ ಬಿಡು ಆಯ್ತು, ನೋಡ್ತೀನಿ, ಕಾಸು ಮಿಕ್ಕಿದ್ರೆ ತತ್ತೀನಿ, ಇಲ್ಲಾಂದ್ರೆ ಸೊಸೈಟಿ ಅಕ್ಕಿನೇ ಹಾಕಿದ್ರೆ ಆಯ್ತು. ಸರಿ ಆಯ್ತು, ಹೋಗಿ ತಂದು ಬೇಗ ಮಾಡು, ಹೊಟ್ಟೆ ಸಿಗ್ತದೆ. ಈಗ ಉಣ್ಕು ಅನ್ನ ಸಾರ ಅದೇ, ಆಮೇಲೆ ಉಣ್ಣುವಂತೆ ನಿಧಾನಕ್ಕೆ ಮಾಡ್ಕೊಳ್ಳೋದ. ಇಲ್ಲ ಇಲ್ಲ, ನಾನು ಬಿರಿಯಾನಿ ಮಾಡೋಗಂಟು ಊಟ ಮಾಡೋಕ್ಕಿಲ್ಲ, ತರೋಗು, ಅಲ್ಲಿ ಗಂಟು ಹೊಟ್ಟೆ ಹಸ್ಕ ಇರ್ತೀನಿ, ಚೆನ್ನಾಗಿ ಉಣ್ಬೋದು. ಹ್ಞೂ ಸರಿ ಬಿಡು ಆಯ್ತು, ತತ್ತೀನಿ ತಡಿ. ಏನೇ ಅಂದೆ ಬಂಗಾರಿ, ಮರ್ತೆ ಹೋಯ್ತು. ಮಾಮೂಲಿ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ಹಸಿಮೆಣ್ಸಿಕಾಯಿ ಎಲ್ಲ ಮನೇಲವೇ. ಮೆಂತೆ ಸೊಪ್ಪು, ಆಮೇಲೆ ಅದ್ಯಾವುದೋ ಪುಡಿ ಹೇಳ್ದಲ್ಲ, ಅದೇ ಬಿರಿಯಾನಿ ಪುಡಿ, ಕಬಾಬ್ ಪುಡಿ, ಅಚ್ಕಾರದ ಪುಡಿ ಮತ್ತು ಧನಿಯಾ ಪುಡಿ, ಮೊಸರು, ನಿಂಬೆಹಣ್ಣು, ಆಮೇಲೆ ಒಂದು ಮೊಟ್ಟೆ. ಸರಿ ಸರಿ, ನೆನಪಿರೋಷ್ಟು ತತ್ತೀನಿ, ಆಮೇಲೆ ತತ್ತೀನಿ ಬಿಡು, ಮರ್ತ್ಕೊಂಡ್ರೆ. ಎಣ್ಣೆನೂ ತರಬೇಕು, ಅಯ್ಯೋ ಕಾಸು ಇಲ್ವಲ್ಲಪ್ಪ. ಕೇಳಕ್ಕಿಲ್ಲ, ಸಾರು ಮಾಡ್ತೀನಿ ಅಂದರೆ ಇಷ್ಟೆಲ್ಲ ಖರ್ಚು ಇರೋಕ್ಕಿಲ್ವಾ? ಹೋಗ್ಲಿ ಬಿಡತ್ತಾಗೆ, ಬಿರಿಯಾನಿ ಆಸೆ ಮಾಡ್ತಾಳೆ ಉಣ್ಕೊಳ್ಳಿ.
ಮಕ ತೊಳ್ದಿಲ್ಲ ಇನ್ನುವೇ, ಆದ್ರೆ ಎಷ್ಟು ಚೆನ್ನಾಗಿ ಕಾಣ್ತದೆ. ಒಂದು ಸೆಲ್ಫಿ ತಗೊಳ್ಳೋಣ. ಈ <laughs> ಎಷ್ಟು ಫೋಟೋ ತೆಗೆದ್ರು ಎಲ್ಲ ಚೆನ್ನಾಗಿ ಬರ್ತವೆ, ಯಾವ್ದನ್ನೂ ಡಿಲೀಟ್ ಮಾಡಕ್ಕೆ ಆಯ್ಕಿಲ್ಲ. ಇರ್ಲಿ, ಆಮೇಲೆ ರೆಡಿ ಆಗ್ಬಿಟ್ಟು ತಗೊಳ್ಳೋದೆ. ಚೆನ್ನಾಗಿರೋ ಸಾಂಗ್ ಎಲ್ಲ ಸೇವ್ ಮಾಡಿ ಮಾಡಬೇಕು ರೀಲ್ಸ್ ಮಾಡಕ್ಕೆ. ಎರಡು ಗಂಟೆಗಳ ನಂತರ. ಹ್ಮ್ ಅಯ್ಯೋ, ಚಾರ್ಜರ್ ಖಾಲಿ ಆಯ್ತಲ್ಲ, ಬೆಳಗಾನ ಹಾಕಿನಿ ಖಾಲಿ ಆಗೋಯ್ತಲ್ಲ. ಇನ್ನೂ ಬಿಟ್ಟಿಲ್ವಲ್ಲ ಫೋನ. ಅಡ್ಗೆ ಆಯ್ತು ಉಣ್ ಬಾ. ಆಯ್ತಾ? ಹ್ಞೂ, ಕಬಾಬ್ ನಾನೇ ಮಾಡ್ತೀನಿ ಅಂದೆ, ಅದನ್ನು ನನ್ನ ಕೈಲೇ ಮಾಡಿಸ್ದೆ. ಬಾಯಿಗೆ ಊಟ ಮಾಡ್ಬಾ. ನೀನು ಹೆಂಗೆ ಹೇಳ್ದ ಹಂಗೆ ಮಾಡೀನಿ, ಅದು ಹೆಂಗಾಗಿದೋ ಗೊತ್ತಿಲ್ಲ. ಚೆನ್ನಾಗಿರ್ತದೆ ಕಣ್ಬಿಡು. ಹೊಸಿ ಹೊತ್ತಿಂದ ಫೋನ್ ಹಿಡ್ಕೊಂಡಿದ್ಯಾ ಬಂಗಾರಿ? ಅಯ್ಯೋ, ಫೋನ್ ಎಲ್ಲ ಸುಡ್ತಾ ಇದೆ, ಚಾರ್ಜರ್ ಇಲ್ಲ. ತಡಿ, ಚಾರ್ಜರ್ ಹಾಕ್ಬಿಟ್ಟು ಬರ್ತೀನಿ. ಈ ಕಬ ಊಟ ಮಾಡದ? ಸರಿ, ಕೈ ತೊಳ್ಕೊ ಬಾ. ಆಯ್ತು, ಈ ಕಬರಗು ಚಾರ್ಜರ್ ಹಾಕ್ಬಿಡ್ತೀನಿ. ಚಾರ್ಜರ್ ಆಗಲಿ. ಒಳಗೆ ಬರಲು ಚಾರ್ಜರ್ ಇಲ್ಲಮ್ಮ? ಅಲ್ಲೇ ಅದೇ ನೋಡು. ನಾನುವೇ ಚಾರ್ಜರ್ ವೈರ್ ಇದ್ರದ ನೋಡ್ದನೆಯ ಪಕ್ಕದ ಮನೆ ತವ ಇಸ್ಕೊತಿದೆ. ಆಮೇಲೆ ಈಗ ಚೀಲದೊಳಗೆ ಸಿಕ್ತು ಇದ್ರದ್ದೇ ವೈರೇನೋ. ಅಲ್ಲಿ ಮಡ್ಗಿನ್ ನೋಡು. ಹಾಂ ಸರಿ. ಹೆಂಗಿದದೋ ಏನೋ ಗೊತ್ತಿಲ್ಲ, ಆದ್ರೆ ಗಮ್ ಅಂತದೆ. ಹ್ಮ್ ಸಕ್ಕತ್ತಾಗಿದೆ ಕಣಮ್ಮ. ವಾ, ಇನ್ ನೋಡು. ಹ್ಮ್ ಹ್ಮ್ ಸಕ್ಕತ್ತಾಗಿದೆ ಕಣ್ಣೆ, ಚೆನ್ನಾಗೆ ಮಾಡೀನಿ. ಹ್ಮ್ ಸೂಪರ್ ಆಗದೆ ಮಾತ್ರ ಬಿರಿಯಾನಿ. ಇನ್ನೊಂದು ಕೆಜಿ ಜಾಸ್ತಿ ಹಾಕ್ಬೇಕಿತ್ತು, ನಾಳೆ ಕಂಟ ಮಡಿಕ ತಿನ್ಬೋದಿತ್ತು. ಹ್ಞೂ, ಏನು ಹೇಳಿದ್ರೆ ಕೇಳಕ್ಕೆ ಇಲ್ಲ. ಅಯ್ಯೋ, ಚೆನ್ನಾಗದೋ ಇಲ್ವೋ ಅಂತ ಖುಷಿ ಆಗ್ತೆ. ಉತ್ತರಿಕೆ ಅಂತ ಕೆಲಸ ಮಾಡ್ಕೊಂಡೆ. ಇನ್ನೊಂದು ಸೇರು ಹಾಕಿದ್ರು ಹಾಕೋದು. ಹ್ಞೂ, ಇನ್ನೊಂದು ಸೇರು ಹಾಕಿದ್ರೆ ಸಾಮಾನು ಇನ್ನೂ ಜಾಸ್ತಿ ಹಾಕ್ಬೇಕಾಗದು. ಹ್ಞೂ ಬುಡ ತೆಗಿ ಹೋಲಿ, ಇನ್ನೊಂದು ದಿನ ಸಣ್ಣಕ್ಕಿ ತಂದು ಮಾಡ್ಕೊಳ್ಳೋದ. ಗೌರಿ, ಅಯ್ಯೋ ಇವಮ್ಮ ಯಾಕಪ್ಪ ಬಂದು ಈಗ? ಬಿರಿಯಾನಿ ಬೇರೆ ಹುಸಿ ಮಾಡೀನಿ, ಉಣ್ಣ ಟೈಮ್ಗೆ ಬಂದಲ್ಲ ಕರೆಕ್ಟಾಗಿ. ಓಹೋ, ಏನ್ಲೇ ಬಿರಿಯಾನಿ ಮಾಡ್ಕೊಂಡು ಉಣ್ತಿದ್ದೀರಾ? ಹ್ಞೂ ಕಣಮ್ಮ, ನನ್ನ ಮಗಳು ಹಾಸ್ಟೆಲ್ ಓದ್ತಿದ್ಲಲ್ಲ ಮೈಸೂರಲ್ಲಿ, ಮನೆಗೆ ಬಂದಿದ್ಲು ಮಾಡಮ್ಮ ಅಂದ್ಲು, ಅದಕ್ಕೆ ಮಾಡ್ಕೊಟ್ಟಿದ್ದೆ ಹಂಗೆ. ಬಾ ಹೊಸಿ ಉಣ್ಣು. ಚಿಕನ್ ಬಿರಿಯಾನಿಯಾ? ಹ್ಞೂ ಹ್ಞೂ ಚಿಕನ್ ಬಿರಿಯಾನಿ. ಕಬಾಬ್ನು ಮಾಡಿರಂಗಿದ್ದಿ? ಹ್ಞೂ, ನಮ್ಮ ಹೆಣ್ಣು ಬಲ ಅಂತ ಮಾಡ್ತಿತ್ತು, ಮಾಡಿದೆ. ಉಂಡಿಯಾ? ಆಯ್ತು ಕೊಡೋಣ. ಅಯ್ಯಯ್ಯೋ, ತೂತರಿಗೆ ಇವತ್ತು ಶನಿವಾರ ಬೇರೆ, ಬ್ಯಾರ ದಿನ ಆಗಿದ್ರು ಉಂಡ್ಬಿಡುವೆ. ಶನಿವಾರದೊತ್ತು ಚಿಕನ್ನೇ ತಿನ್ನಕ್ಕಿಲ್ಲ ನಾನು, ಒಂದು ಮೊಟ್ಟೆನೂ ತಿನ್ನಕ್ಕಿಲ್ಲ ಕಣವ. ನಾಳೆ ಕಾರು ಮಾಡ್ದ ಭಾನುವಾರ. ಸದ್ಯ ಇವತ್ತು ಶನಿವಾರ ಚಿಕನ್ ತಿಂದಿರೋದೇ ಒಳ್ಳೇದಾಯ್ತಿವಮ್ಮ, ಇಲ್ಲಾಂದ್ರೆ ನಮಗೂ ಇಲ್ದಂಗೆ ತಿನ್ಕೊಬಿಡಳು. <laughs> ಅಯ್ಯೋ, ಶನಿವಾರದತ್ತು ಉಣ್ಣಕ್ಕಿಲ್ವಮ್ಮ ನೀನು? ಇರ್ಲಿ ಒಂಚೂರು ಉಣ್ಣು. ಏ ಬಾ, ನಮ್ಮ ಮನೆಗೆ ಬಂದವ್ರನ್ನ ಊಟ ಮಾಡ್ದೆ ಕಳ್ಸೋಣ. ಉಣ್ ಬಾ, ಏನಾಕಿಲ್ಲಕಂತೆ. ಬೇಡ ಕಣವ ಬಿಡವ, ಶನಿವಾರದತ್ತು ಉಣ್ಣಕ್ಕಿಲ್ಲ, ಅದೇ ಹಾಕ್ಬೇಕು, ನಾಳೆ ಆಗಿದ್ರೆ ಸರಿ ಆಗೋದು. ವಾ ಬುಡ ತಾಯಿ, ನೀ ಏನು ಮಾಡಿ ಕೆಲ್ಸಕ್ಕೆ ಬತ್ತಲ್ವಲ್ಲ ಬಾ ನಾಳಿಕೆ ಅಂತ ಕರೆಯೋದನ್ ಬಂದೆ. ಹ್ಞೂ, ನಾಳೆ ಕಾಯ್ಕಿಲ್ಲ. ಹ್ಞೂ, ನಂದು ಎರಡು ದಿನ ಕಣಮ್ಮ. ಏಕೆ? ಹ್ಞೂ, ಯಾಕೂ ಇಲ್ಲ, ನಮ್ಮ ಎಣ್ಣದೆಲ್ಲ ಇನ್ನೊಂದು ಎರಡು ದಿನ ಬರುವಾಗ ನಾನು ಹೇಳ್ತೀನಿ ಬಿಡು. ಹ್ಞೂ ಸರಿ ಸರಿ, ಅದಕ್ಕೆ ಹೆಂಗೆ ಬಂದೆ ಕೇಳೋದ ಅಂತ. ಇಲ್ಲಕ್ಕಂತ ಹೋಗು, ನಂದು ಎರಡು ಮೂರು ದಿನ ಬರೀಕಿಲ್ಲ. ಸರಿ ಬಿಡು, ಆಯಿತು. ಸದ್ಯ ಕಣಪ್ಪ, ಶನಿವಾರ ಆಗಿದ್ದು ಒಳ್ಳೇದೇ ಆಯಿತು. ಅನ್ನ ಬೇರೆ ಹುಸಿ ಮಾಡಿದ್ದೆ, ಅಮ್ಮನೂ ತಿನ್ಕೊಬಿಡಳು. ಹ್ಞೂ, ನಮಗೆ ಆಯ್ತದೆ ಬಿಡು. ನಾಳೆಗೆ ಹೋಗದ ಮೈಸೂರಿಗೆ? ತಡೆ ಅಕ್ಕನ ಕೇಳ್ತೀನಿ ಹೆಂಗೆ ಎತ್ತ ಎಲ್ಲಿ ಅಂತ, ಹೋಗಾಯ್ತದೆ. ಹ್ಞೂ ಸರಿ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.